ಕಾರ್ಪೋರೇಟರ್ ಆಗಬೇಕು ಅಂದುಕೊಂಡಿದ್ದವನು ಕಂಬಿ ಹಿಂದೆ. ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಪರಮಾಪ್ತ ಬಂಧನ. ನಾಗರಾಜು ಅಲಿಯಾಸ್ ನಾಗು ಅಲಿಯಾಸ್ ನಾಗ ಬಂಧಿತ ಆರೋಪಿ. ಚಿತ್ರದುರ್ಗದಿಂದ ರೇಣುಕಾಸ್ವಾಮಿ ಕರೆಸಿಕೊಂಡಿದ್ದೇ ನಾಗರಾಜ್. ಇತ್ತೀಚಿನ ವರ್ಷಗಳಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿದ್ದ ರಾಜ್ಯ ಕುರುಬರ ಸಂಘಕ್ಕೆ ಮೈಸೂರಿನಿಂದ ಸ್ಪರ್ಧಿಸಿ ನಿರ್ದೇಶಕನಾಗಿ ಆಯ್ಕೆ. ಮಹಾನಗರ ಪಾಲಿಕೆ ಇಪ್ಪತ್ತೊಂದನೇ ವಾರ್ಡ್ನಿಂದ ಸ್ಪರ್ಧಿಸಲು ತಯಾರಿಯನ್ನು ನಡೆಸಿದ್ದ. ದರ್ಶನ್ ಮೂಲಕವೇ ಟಿಕೆಟ್ ಪಡೆಯುವ ನಿರೀಕ್ಷೆಯಲ್ಲಿದ್ದ ಈತ ಮೂಲತಃ ಮೈಸೂರು ನಗರದ ಟಿಕೆ ಲೇಔಟ್ ನಿವಾಸಿ. ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡುತ್ತಿದ್ದ ನಾಗ ಸ್ನೇಹಿತರ ಮೂಲಕ ದರ್ಶನ್ ಆಪ್ತವಲಯಕ್ಕೆ ಎಂಟ್ರಿಯಾಗಿದ್ದ. ಕಳೆದ ಹದಿನೈದು ವರ್ಷಗಳಿಂದಲೂ ದರ್ಶನ್ ಜೊತೆಯಲ್ಲಿ ಇರುವ ನಾಗರಾಜ್ ದರ್ಶನ್ ಅವರ ಊಟ, ತಿಂಡಿ, ವಾಸ್ತವ್ಯ, ಪ್ರವಾಸ, ಮೋಜು ಮಸ್ತಿ, ವೈಯಕ್ತಿಕ ವಿಚಾರಗಳೆಲ್ಲವನ್ನೂ ನೋಡಿಕೊಳ್ಳುತ್ತಿದ್ದ. ಮೈಸೂರು ತಾಲೂಕಿನ ಕೆಂಪಯ್ಯನಹುಂಡಿಯಲ್ಲಿರುವ ತೋಟದ ಮನೆಯ ನಿರ್ವಹಣೆ ಕೂಡ ನಾಗರಾಜ್ ಜವಾಬ್ದಾರಿಯಾಗಿತ್ತು. ದರ್ಶನ್ ಅಭಿಮಾನಿ ಸಂಘಗಳಿಗೆಲ್ಲ ನಾಗ ಸಂಪರ್ಕ ಸೇತುವೆಯಾಗಿದ್ದ. ದರ್ಶನ್ ಅತಿಯಾಗಿ ನಂಬುತ್ತಿದ್ದ ವ್ಯಕ್ತಿ ನಾಗರಾಜ್ಗಾಗಿ ಮೈಸೂರಿನಲ್ಲಿ ಬಾರ್ ಇಟ್ಟುಕೊಟ್ಟಿದ್ದಂಥ ದರ್ಶನ್ ವ್ಯವಹಾರ ಕೈ ಹಿಡಿಯದ ಹಿನ್ನೆಲೆ ಮತ್ತೆ ದರ್ಶನ್ ಜೊತೆಯಲ್ಲೇ ಓಡಾಟವನ್ನು ನಡೆಸಿದ್ದ ಇವರು ಈಗ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿರುವಂಥ ಅರೆಸ್ಟ್ ಆಗಿದ್ದಾರೆ.
Adivasi Giribabu Kalasena herbal hair oil. ಉದ್ದನೆಯ ತಲೆಕೂದಲು ಬೆಳೆಯಲು, ಬೋಳು ತಲೆಯಲ್ಲಿ ಮತ್ತೆ ಕೂದಲು ಹುಟ್ಟಲು, ತಲೆಕೂದಲು ಉದುರುವಿಕೆಗೆ ಆದಿವಾಸಿ ಗಿರಿಬಾಬು ಕಾಲಸೈನ ಹರ್ಬಲ್ ಹೇರ್ ಆಯಿಲ್. ಹುಣಸೂರು ತಾಲೂಕು, ಒಂದನೇ ಪಕ್ಷಿರಾಜಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಏಳು ಎರಡು, ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಮೂರು ಎರಡು.